ಅಮ್ಮ ಅಮ್ಮ ಹಿಂಗ್ಯಾಕೆ ಮಕ್ಕೊಂಡು ಏನು ಕಾಣಿಸಾತಿಲ್ಲಿ? ಪೆದ್ದ ಯಾಕೆ ಮಾಡಾತಿ? ಅಪ್ಪನೂ ರೆಡಿ ಆಗ್ಯಾರ, ಎಲ್ಲಾರು ರೆಡಿ ಆಗ್ಯಾರ, ಹಿಂಗ್ಯಾಕೆ ಮಕ್ಕೊಂಡಿ?
ಮತ್ತು ರಾತ್ರಿ ಈಗ ಒಂಬತ್ತಾಗೈತಲ್ಲ, ಮತ್ತು ಮಲ್ಕೊಳ್ಳೋದು.
ಮೆಸೇಜ್ ಅಂದ್ರೆ ನೋಡಿಲ್ಲ ಅಂತ ಆತ್ನಿ.
ಮೆಸೇಜ್
ಅನ್ನ ಸಾಂಗ್ಲಿ ಸ್ಕ್ವೇರ್ ಒಳಗೆ ಮೆಸೇಜ್ ಕಳ್ಸ್ಯಾನ, ನೋಡಿಲ್ಲ?
ಇಲ್ಲ.
ಕಾಂತಾರ ಪಿಕ್ಚರ್ ನೋಡೋದಕ್ಕೆ ಹೋಗೋದೈತಿ, ಬೇಗ ಹೇಳಿ.
ಹಾ,
ಹತ್ತಕ್ಕಂದ್ರೆ ಅಲ್ಲಿ ಟಿಕೆಟ್ ಮಾಡೈತಿ, ಇಲ್ಲೇ ಕೂತಂದ್ರೆ ಯಾವಾಗ ಹೋಗೋದು?
ಸಿಂಗಾರ ಸಿರಿ.
ಹ್ಞೂ.
ಮತ್ತೆ ಏನು ನಂಗೆ ಹೇಳಿಲ್ಲಲ್ಲ ನೀವು.
ನಾವೆಲ್ಲ ರೆಡಿ ಆಗುತ್ತ, ಅಪ್ಪನೂ ರೆಡಿ ಆಗ್ಯಾರ ಅವಾಗ.
ಮತ್ತು ಅಪ್ಪ ನಂಗೆ ಯಾಕೆ ಹೇಳಿಲ್ಲ?
ಅಪ್ಪ ಈಗ ಅಲ್ಲಿ ಹೊರಗಿಂದ ಬಂದು ರೆಡಿ ಆಗುತ್ತಾರು, ನೀನು ರೆಡಿ ಆಗಿ ಅನ್ಸತ್ತಪ್ಪ ಆಗ.
ಹೊರಗಿಂದ ಬಂದ?
ಹ್ಞೂ.
ಇದೇನು ಒಮ್ಮೆ ಹಿಂಗೆ ಯಾಕೆ ಹತ್ತು ಗಂಟೆಗೆ ರಾತ್ರಿ ಮಾಡಿರಿ ನೀವು?
ನೀ ನೋಡಾಕೇನು ಇಲ್ಲಿಗೆ ಅಷ್ಟು ಹೇಳಿ.
ಕಾಂತಾರ ಏನದ, ಯಾವ್ದ ಸಿಂಗಾರ ಸಿರಿ ಒಂದ್ ಬಂಗಾರ.
ಈ ಪಿಕ್ಚರ್ ಒಳಗೆ ಹಾಡ ಇಲ್ಲಮ್ಮ, ಆಟದ ಈ ಬ್ಯಾಟ್.
ಮತ್ತು ಕಾಂತಾರ ಅಂತಂದ್ರೆ ಅದಲ್ಲ.
ಅದ ಎಂತ ಹಂಗೆ ಇರೋದಿಲ್ಲ.
ಮತ್ತು ಕಾಂತಾರ ಪಾರ್ಟ್ ಟೂನು ಬಂತ?
ಹ್ಞೂ, ಚಾಪ್ಟರ್ ಒನ್.
Chapter one.
ಹ್ಞೂ.
ಮತ್ತು ಅದ್ರ ಒನ್ ಟು
ಪಟ್ ಪಟ್ ರೆಡಿ ಆಗಿ ಹೋಗೋಣ, ಅಲ್ಲಿ ಹೋಗಿ ಮಾತಾಡಕ್ಕೆ ಬರ್ತೈತೆಲ್ಲ.
ನೀವು ಯಾಕೆಲ್ಲ ಸರ್ಪ್ರೈಸ್ ಆಗಿ ಮಾಡ್ತೀರಿ?
ಸರ್ಪ್ರೈಸ್ ಅಲ್ಲಿ ನೀ ಮೆಸೇಜ್ ಅದಕ್ಕೆ ನೋಡುವಲ್ಲ ನಾತನ್ನ ಆ ಗ್ರೂಪ್ ಒಳಗಿನ ಯಾವಾಗ ನೋಡಾಕದೀನಿ ಇನ್ನು ಮತ್ತೆ?
ನಾ ಯಾವಾಗ ಮೆಸೇಜ್ ನೋಡ್ತೀನಿ? ನನಗೆ ಗೊತ್ತಿಲ್ಲಲ್ಲ.
ಪಟ್ ಪಟ್ ರೆಡಿ ಆಗಿ ಅಲ್ಲಿ ಹೋಗಿ ಮುಂದೆ ಏನಿದ್ರು ಅಲ್ಲಿ ಹೋಗಿ ಮಾತಾಡೋ ನಮ್ಮ. ಈಗ ಪಟ್ನ ರೆಡಿ ಆಗಿಬಿಡು, ಟೈಮ್ ಇಲ್ಲ ಇಲ್ಲಿ. ಈಗ ನಾವು ಬಿಡ್ಬೇಕಾಗಿತ್ತು ಈಗ.
ಮುಖ ತಗೊಂಬರ್ತೇನೆ.
ಐದು ನಿಮಿಷ ಒಳಗೆ ರೆಡಿಯಾಗಿ ಹೋಗಿ ಬಾ.
Okay, right.
ಅಮ್ಮ ಪ್ಲೀಸ್, ನಿನ್ನ ಕಾಲು ಬೀಳ್ತೇನೆ, ಬೇಗ ರೆಡಿ ಆಗಲ್ಲ. ಫಸ್ಟ್ ಇದೆಲ್ಲ ಏನು ಸರ್ಪ್ರೈಸ್ ಇಲ್ಲ, ಏನಿಲ್ಲ. ಮೆಸೇಜ್ ನೋಡಂಗೆ ನಿಂಗೇನಾಗಿತ್ತು? ಅಷ್ಟು ಹಂಗೆ ಯಾರಿಗೂ ತಿಳಿಯೋದಿಲ್ಲ ಅನ್ನತೇನ.
ಸ್ವಲ್ಪ ಬಟ್ಟೆ ಹಾಕೊಳ್ಳೋ ಮಟ್ಟ ಆದ್ರೂ ಬಿಟ್ಟು ನಂಗೆ ಸರಿ ಹೋಗಿ ಹೊರಗಡೆ ಬಂದು ಮಾಡಿ.
ನಡಿ.
ಒಮ್ಮೆ ರೆಡಿ ಆಗಿದ್ದೀನಿ, ಚಪ್ಪಲ್ ಹಾಕೋತೀನಿ ಈಗ ಪಟ ಪಟ.
ಹೊರಗೆ ಮೊದಲು ನಡಿ ಆಮೇಲೆ.
ಸಡನ್ನಾಗಿ ಒಂದು ದಪ್ಪ ಇದು ಕಾಶ್ಮೀರಿಗೆ ಹೋಗುವಾಗ ತೊಗೊಂಡಿದ್ದ ಬಟ್ಟೆ ಅದ. ಸಡನ್ನಾಗಿ ಬಟ್ಟೆ ಹಾಕೊಂಡು ರೆಡಿ ಆದೆ. ಚಪ್ಪಲಿ ಎಲ್ಲ ಅದಾವ ನೋಡೋಣ ಹೊರಗಡೆ. ಕಾಂತಾರ ಪಿಕ್ಚರ್ ನೋಡೋದಂದ್ರೆ ಅದೇನು ಸಾದಾ ಅದ ನಡೀರಿ.
ನಡಿ ನಡಿ.
ಚಿನ್ನು ಕಾರ್ ತೆಗಿಯಕ್ಕೆ ಹೋಗ್ಯಾರ, ತೋರಿಸ್ತೇನೆ ನಿಮಗೆ.
ದಾರಿ.
ಕಾರ್ನು ತೆಗೆದ್ರಿ ಈಗ. ನಂಗೆ ನೋಡಾದಾರ ಯಾವ ಬಟ್ಟೆ ಹಾಕೊಂಡು ಬಂದು ನಾ ಹಿಂದೆ ಕೊಡ್ತೇನಲ್ಲ.
ಮುಂದೆ ಕೂತ್ಬಿಡು ಕೂತ್ಬಿಡು. ಬ್ಯಾಡ ಬ್ಯಾಡ ಬ್ಯಾಡ.
ನಾವು ರಾತ್ರಿ ಹತ್ತು ಗಂಟೆಗೆ ಪಿಕ್ಚರ್ಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ನಾವು ಇನ್ನೂವರೆಗೂ ಯಾವಾಗೂ ಹೋಗೇನೇ ಇಲ್ಲ. ಈಗ ಹತ್ತು ಗಂಟೆಗೆ ಯಾವ ರೀತಿ ಇರ್ತದೆ ಏನು ಅಂತೆಲ್ಲ ನೋಡೋಣ. ರಾತ್ರಿ ಹೋಗೋದು ಯಾವಾಗ ಅದು ದಿನ ಬಂದಿರಲಿಲ್ಲ ನಮ್ಗೆ. ಈಗ ಬೆಳಗಿಂದ ಸಾಯಂಕಾಲದವರೆಗೂ ಬಿರ್ಜು
ಅಮ್ಮ ಫೋನ್ ತಗೊಂಡ.
ಹಾಂ.
ಬ್ಯುಸಿ ಇರ್ತೇವ ಅಂದೆ.
ಅಪ್ಪಾದು ಬೇಕು.
ಈಗ ನಮ್ದು ಟೈಮಿಂಗ್ ಎಷ್ಟು ಗಂಟೆ ಆಗೈತೆ ನೋಡಿ ಪಿಕ್ಚರ್ಗೆ ಹೋಗೋದು. ಮೊದಲು ಆರ್ಗಂದ್ರೆ ಆರು, ಆರರಿಂದ ಒಂಬತ್ತು, ರಾತ್ರಿ ಮೂರಿಂದ ಆರು, ಹನ್ನೆರಡರಿಂದ ಮೂರ ಹಿಂಗೆಲ್ಲ ಹೋಗ್ತಿದ್ವು ನಾವು. ಮತ್ತೆ ಈಗ ಏನಾಗೈತೆ ನೋಡಿ, ಈಗ ಏನ್ ನೆಕ್ಸ್ಟ್ ಏನ್ ರಾತ್ರಿ ಎಲ್ಲ ಮಲ್ಕೊಳ್ಳೋದು, ಏನ್ ಪಿಕ್ಚರ್ಗೆ ಹೋಗೋ ಟೈಮಿಂಗ್ ಎಲ್ಲ ಚೇಂಜ್ ಆಗ್ತಾವೋ ಏನೋ ಈಗ ಬರ್ತಾ ಬರ್ತಾ.
ಯಾಕಂದ್ರ ಕಾಂತಾರ ಪಿಕ್ಚರ್ ಟಿಕೆಟ್ ಸಿಗಾತಲ್ಲ.
ಹೌದಾ? ಮತ್ತೆಲ್ಲ ಒಮ್ಮೆ ಎಲ್ಲ ಸರ್ಪ್ರೈಸ್. ಅಪ್ಪುಗೆ ಯಾವಾಗೆಲ್ಲ ಟೈಮ್ ಸಿಗ್ತಿದ್ದೆಲ್ಲ ಮಾಡಾಕ? ಎಲ್ಲ ಎಲ್ಲ ಟಿಕೆಟ್ ಬುಕ್ ಮಾಡಾಕ ಡ್ಯೂಟಿಗೆ ಹೋಗಿದ್ದಾವ ಇವತ್ತು ಡ್ಯೂಟಿ ಇತ್ತು. ಮತ್ ನೀ ಕಾಲೇಜ್ ಹೋಗಿದ್ದಿ. ಹಿಂಗೆಲ್ಲ ಆಗಿ ಯಾವಾಗ
ಊಟದ ಟೈಮು ಮಾಡಿಲ್ಲ.
ಕರೆಕ್ಟ್ ಟೈಮ್ ನೈನ್ ಥರ್ಟಿ ಆತ್ ನೋಡಿ. ಸ್ಲೋ ನಿಧಾನಕ್ಕೆ ಹೊಂಟೇವು ನಾವು, ಡಿಗಿ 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 ಡಿಗಿ. ರೋಡ್ ಸರಿ ಇಲ್ಲ ಅಂತ ಹೇಳಿ. ಚಿನ್ನು, ಪಿಕ್ಚರ್ ನೋಡಾಕ್ ಹೊಂಟೇವ್, ಮಲ್ಕೋಬಾರ್ದ ಅಲ್ಲಿ?
ಗಾಂಧಾರಿ ನಿದ್ದೆ ಬಂದ್ರೆ ಬರ್ಬೋದು. ಹಾಂ,
ಯಾಕಂದ್ರೆ ಪಿಕ್ಚರ್ ಯಾವಾಗ ಹೋಗ್ತೇವಲ್ಲ ಅವಾಗ ಮಲ್ಕೊಂಡಿರ್ತೀರ ನೀವು.
ಹೌದು.
ಮತ್ ಈಗ ಇವತ್ತು ಮತ್ತ
ಈಗ ರಾತ್ರಿ ಅಂತಂದ್ರೆ ಮೊದಲು ಮೊದಲು ಬರ್ತೈತಿ.
ಹೇ, ಕಾಂತಾರ ಒಳಗೆ
ಹಾ ಹತ್ತು
ಡೇ ಟೈಮ್ದಾಗ.
ಹ್ಮ್ ವ್ಯವಸ್ಥೆ ತಗೋರಿ ಅಲ್ಲಿ. ಹತ್ತು ಗಂಟೆಗೆ ಅಂದ್ರೆ ನೀವು ಮಲ್ಕೊಂಡೇ ಬಿಡ್ತೀರಾ, ಮೊದ್ಲೇ ಮಲ್ಕೋತೀರಾ. ಮತ್ ಈಗ ಇಂಥದ್ರೊಳಗ ಅಂದ್ರ ಮೊದ್ಲ ಜೋರ್. ಪ್ಲೇಸ್ ಮಾಲ್ ಕಡೆ ಬಂದ್ವಿ ನಾವೀಗ.
ಸಾನಿಯಾ ಮಲ್ಹೋತ್ರ ಹೋಗಿದ್ದಾಳು.
ಈಗ ನಾವು ಗಾಡಿ ಪಾರ್ಕಿಂಗ್ ಮಾಡಿ ದಂದ್ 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 ಓಡೋದಾಗ್ತೈತೇನೋ. ಹುಡುಗರು ಓಡಿಸ್ತಾರ ಅನ್ಸತೈತಿ ನನಗೆ ಈಗ ಪಟ ಪಟ. ನಡಿಯಮ್ಮ, ಓಡು ಓಡು ಓಡಮ್ಮ ಅಂತ ಅಂತಾರೆ. ಯಾಕಂದ್ರ ಹ್ಮ್ ಅದ
ಇಲ್ಲೇ ಗಾಡಿ ಹಚ್ಚಿದ ನಡೀತದಪ್ಪ.
ಅಪ್ಪ.
ಅಪ್ಪು ನಾ ಇಳ್ಯಾತೇನೆ.
ನಾನು
ಹ್ಮ್, ಇಳಿ. ಹೋಗಿ ನಿಂತ ಚಿನ್ನು ಈ ಕಡೆ ಬರತ್ತಾರ, ಹಿಂದೆ ಒಂದು ಗಾಡಿ ಬರತೈತಿ ನೋಡಿ. ಪಾರ್ಕಿಂಗ್ ಮಾಡುವಾಗ ಸಹಿತನು ಯಾವ ರೀತಿ ಪಾರ್ಕಿಂಗ್ ಇದು ಮಾಡೋದು ಎಲ್ಲ ನಮ್ಮ ಸಲುವಾಗಿನೇ ಪಾರ್ಕಿಂಗ್ ಜಾಗ ರೆಡಿ ಇದ್ದಂಗ ಇಲ್ಲಿ ರೆಡಿ ಇತ್ತು. ಮತ್ತೀಗ ನ್ಯೂಕ್ಲಿಯಸ್ ಮಾಲ್ ಇಲ್ಲಿ ಅದ. ಪಟ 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 ಹೋಗ್ಬೇಕು ನಾವು ಫಾಸ್ಟ್ ಫಾಸ್ಟ್. ಪಿಕ್ಚರ್ ಹತ್ತೋದ್ ಬೇಡ, ಯಾಕಂದ್ರೆ ಮೊದ್ಲ ಹತ್ತು ಮೊದ್ಲ ಹತ್ತು ನಿಮಿಷ. ಬರಿ ಬರಿ ಶಾಂಭವಿ, ಓಡು ಓಡ ಓಡ್ ಶಾಂಭವಿ, ಪಿಕ್ಚರ್ ಚಾಲೂ ಆಗೈತಿ.
ಇಲ್ಲ.
ಹ್ಮ್
ಪಿಕ್ಚರ್ ಚಾಲು ಆಗಿತ್ತ, ನಾ ಒಳಗ್ ಒಂದ್ ಕಾಲು ಇಡೋದಿಲ್ಲ ನೋಡಿ.
ಬರ್ರಿ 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 ಬಾ.
ಇಲ್ಲ.
ನಿಲ್ ಯಾಕ? ಅಪ್ಪ ಏನ್ ಲಂಗ್ ಲಂಗ್ ನಡೀತಾರ ಬಾ. ಅವ್ರೇನ ಫೋನ್ ತಗೊಂಡೇನಂತ ಹೇಳ. ಅಪ್ಪ ಹುಡ್ಕ್ಯಾಡ್ಕೊ ಕೂತಾರ, ಇಟ್ಕೊ ಅಂತ ಹೇಳ.
ಏನ್ ಹುಡ್ಕೋದಿಲ್ಲ ಅವ್ರ.
ಬೆಳಗಾವಿ ರಾತ್ರಿ ಹತ್ತು ಗಂಟೆ ಸು ಅದೇ ಅಲ್ಲಿ ಒಳಗಡೆ ಹೋಗ್ಬೇಕಲ್ಲ.
ಬಾ ನೀ.
ಸ್ನ್ಯಾಕ್ಸ್ ಫ್ರೆಂಡ್ ಬಂತ್ ನೋಡಿ, ಇಲ್ಲೇ ಇಟ್ಟ ಪಿಕ್ಚರ್ ಟಾಕೀಸ. ಎಲ್ಲಿ ಅದ್ರದ್ದು ಇದು ಕಾಣಿಸ್ವತ್ಲ. ಇಲ್ಲಿಂದ ಹೋಗ್ಬೇಕಾ ನಾವ? ಇಲ್ಲಿ ಬೋರ್ಡ್ ಐತಿ ನೋಡಿ, ಸ್ವಲ್ಪ ಕಾಣಿಸಿದ್ರೆ ಕಾಣಿಸ್ಬೋದು ನಿಮ್ಗ.
ಕಾಣಿಸಿತ್ತು.
ಕಾಣಿಸ್ತ?
ನೋಡಲ್ಲಿ ಹೋಗೋಣ.
ಸಂದೇಶ
ಹೌದಲ್ಲ? ಹ್ಮ್ ಎರಡು ಎರಡು ಅದಾವ ಪಿಕ್ಚರ್. ಲಿಫ್ಟ್ ಒಳಗೆ ಬರ್ತಾ ಇದೀವಿ, ಸ್ಟಾರ್ಟ್ ಮಾಡಿ ಹೋಗಾಕ.
ಅವಾಜ್ ಸ್ವಲ್ಪ ಜೋರ್ ಬರ್ಲಿಲ್ಲ ಅಂದ್ರೆ ಕೇಳಿಸೋದಿಲ್ಲ.
ಕಪಿಲ್ ಸಿನಿಮಾ ಅಂತ ಐತಿ ನೋಡಿ.
ಎಲ್ಲಾರು
ಹೋಗತ್ತೇವಿ. ಚಿನ್ನು ಇದ್ರ
ನಮ್ ನಮ್ ಜನ ತೋರಿಸೋದು.
ಅಲ್ಲ, ಚಿನ್ನು ಇದ್ರ ನಡ್ಸ್ಕೋತ ಜಕ್ಕೊಂಡ್ ಹೋಗ್ತಿದ್ರ. ಏ ನಡಿ ನಡಿ, ಲಿಫ್ಟ್ ಬಂದ್ ಆಗ್ತಾವು, ನಡು ಸಿಕ್ಕಾಗ ಹೋಗ್ಬಿಡ್ತೀವಿ. ಹ್ಮ್
ಅಪ್ಪಾದು ಬರ್ತೈತಿ, ಅಣ್ಣದು ಬರ್ತೈತಿ.
ಆಯ್ತು, ಟಿಕೆಟ್ ತೋರ್ಸಕ್ ರೆಡಿ ಮಾಡಿದಾನ. ಅವ್ನ ಮೊಬೈಲ್ ಒಳಗೆ ಟಿಕೆಟ್ ಅದ್ ಮಾಡ್ಕೊಂಡಿದಾನ. ಚಿನ್ನು ಮು- ಮುಂಚೆ ಎಲ್ಲ ಟಿಕೆಟ್ ತೆಗಿಯಾಕ ಹೋಗಿ ಲೈನ್ ಹಚ್ಚಿ ನಿಲ್ತಿದ್ರು. ಈಗ ಯಾವ ರೀತಿ ಆಗೈತೆ ನೋಡಿ ಎಲ್ಲ. ಕಾರ್ನ್ ನೋಡಿ, ಘಮ ಘಮ ವಾಸನೆ ಬರ್ತಾ ಇದೆ, ಬಹಳ ಫುಲ್ ವಾಸನೆ ಇದೆ ಅದು ಘಮ. ಇಲ್ಲಿ ನೋಡಿ, ಫೋಟೋ ಅಂತ ತಕೊಳಕ್ ಬಂದಿದೀವಿ.
ಜೋರ್ ಅವಾಜ್ ಬರ್ಲಿಲ್ಲ ಅಂದ್ರೆ ಕೇಳಿಸೋದಿಲ್ಲ.
ನೋ ಕಾಂತಾರ. ಅಪ್ಪು ಬಾ.
ಅಮ್ಮ ಅಲ್ಲಿ ಹೇಳಿ.
ಚೆನ್ನಾಗಿ ತಿನ್ನೋದ ಸ್ಯಾಂಡ್ವಿಚ್, ಬರ್ಗರ್ ಆ್ಯಂಡ್ ಮೋರ್ ಅಂತ ಹೇಳಿ. ಒಂದಿನ ನಾವು ಟೇಸ್ಟ್ ಮಾಡಿಲ್ಲ ನಾನು. ಈಗ ಯಾವಾಗ ತಿನ್ನೋ ಪ್ರಸಂಗ ಬರ್ತದ ಗೊತ್ತಿಲ್ಲ, ಯಾವಾಗ ತಿನ್ನಿಸ್ತಾರ ಗೊತ್ತಿಲ್ಲ ನನಗೆ. ನನಗಂತೂ ಈಗ ಇವೆಲ್ಲ ನೋಡಿದ್ಮೇಲೆ, ಇದೆಲ್ಲ ಹಿಂಗೆ ನೋಡಿದ್ಮೇಲೆ ನಂಗೆ ಇಷ್ಟನ ಆಗಲ್ಲ. ಈಗ ನೋಡೋಣ ಮುಂದೆ ಏನೇನು ಆಗ್ತದೆ ಗೊತ್ತಿಲ್ಲ. ನಂಗೆ ಇದು ಯಾವಾಗಾದ್ರೂ ಒಂದು ತಿನ್ನೋದು ಇದೆ, ಇದು ಬೇಕಾಗದು ನನಗೆ. ಆ, ಇದು ಆ, ಇದಕ್ಕೇನು ಅಂತಾರೆ, ನಾ ಯಾವಾಗಲೂ ಹುಡುಗರಿಗೆ ಅಂತಿರ್ತೇನೆ, ಮೋಮೋಸ್ ಅಂತ ಏನೇನು ಅದಾವಂತ. ನಾ ಇನ್ನೂ ತಿಂದಿಲ್ಲ. ನೋಡಿ, ಇವ್ರದ್ದು ಇಲ್ಲೇ ತಿನ್ನೋದು ಚಲೋ ಆಗೈತಿ. ಇನ್ನೂ ಪಿಕ್ಚರ್ ಚಾಲೂನ ಆಗಿಲ್ಲ. ಶಾಂಭವಿ, ಏನಪ್ಪ ಇದೆಲ್ಲ ಹಿಂಗ್ಯಾಕೆ ಇಲ್ಲೇ ತಿನ್ಕೋತ ಕೂತಿದ್ದೀರಾ? ನಮ್ದು ತಗೋ ಮೇಲೆ. ಎಷ್ಟು ಜನ, ಎಷ್ಟು ಜಾತ್ರೆ, ಬಾಪ್ರೇ. ಬಹಳ ವರ್ಷದ ನಂತರ. ಮಾತಾಡಿ.
ಒಂದು ಸಿನಿಮಾ ನೋಡ್ಲಿಕ್ಕೆ ಒಂದು ಸಿನಿಮಾ ನೋಡ್ಲಿಕ್ಕೆ ಬೆಳಗಾವಿಯಲ್ಲಿ ಬಹಳ ವರ್ಷಗಳ ನಂತರ ಇಷ್ಟೊಂದು ಜನ.
ಹಾ ಹೋಗ್ಲಿ ಹೋಗ್ಲಿ ಅನ್ನತ್ತಾರ ಗಪ್ರಿ ಜನ, ಸ್ವಲ್ಪ ರಶ್ ಕಮ್ಮಿ ಆಗ್ಲಿ. ತಿನ್ನು ಸಾವಕಾಶ, ಏನ್ ಗಡ್ಬಡಿ ಇಲ್ಲ. ಕಾಲಾಗ ನೋಡ್ಕೊತ ನಡೀರಿ. ಶಾಂಭವಿ, ಅಪ್ಪ ನಂಗ್ ದುಗ್ಸಾತಾರ. ಅಪ್ಪ ಜೋರ್ಲೆ ದುಗ್ಸಾತಾರ ನಂಗ್.
ನೀನ್ ಮುಂದ್ ನಡಿ. ತಳಗ್ ನೋಡ್ ಕಾಲ.
ಇಲ್ಲಿ ಈ ರೀತಿ ಇದೆ. ನೀನ್ ನಡಿ ಮೊದ್ಲು, ನೋಡ್ ನಡಿ. ಶಾಂಭವಿ, ನೀನ್ ಕರೆಕ್ಟ್ ಟೈಮ್ದಾಗ ತಗೊಂಬಂದಿ ಏನಿಲ್ಲ ನೋಡಿ. ಎಲ್ಲ ಅದ್ರೊಳಗೆ ಲೈಟ್ ಸಹಿತ ಬಿಟ್ಟಾರ ನಮಗೆ ಹೋಗಾಕ. ಎಷ್ಟೊಂದು ಅನುಕೂಲ ಮಾಡ್ಕೊತಾರೆ. ನಮ್ದು ಹಿಂದಿನ ಸೀಟ್ ಒಳಗದ.
ಈ ರೀತಿ ನಮ್ದದ. ಮತ್ತೆ ಇಲ್ಲೇ ಬಾಜುಕ ಇದ ಗೋಡೆ ಇದೆ.
ಇದು ಬಿ ಸೆವೆನ್ ದಿಂದ ಸ್ಟಾರ್ಟ್.
ಬಿ ಸೆವೆನ್.
ನಾ ಇಲ್ಲಿ ಕುಂತೇನೆ, ಅಂಬಾನಿ ಆ ಕಡೆ ಹೋಗ್ಬೇಕು.
ನಾ
ಇದ
ಇಲ್ಲಿ ಸಮುದ್ ಬಾಜುಕ್.
ಅಪ್ಪ ಇಲ್ಲಿ ಅಪ್ಪ.
ಇಲ್ಲಿ ನಮ್ಮದು ಇದಲ್ ಇದ ಫೋಟ್.
ಈ ತರ್ಟೀನ್, ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಒಂದ
ಹಾ, ನಡಿ.
ಹಾ ಸರಿ, ಈ ಕಡೆ ಬರ್ರಿ
ಒಂದ ಸೀಟ್ ತಗೊಂಡಿಲ್ಲ.
ಓ, ವೆರಿ ಗುಡ್.
ಅಪ್ಪಾಗ.
ಅವು ಡ್ರಾಮಾ ಒಳಗಿದ್ರಲ್ಲ.
ಹೌದೌದು, ಅದೇ.
ಅದೇ ಡ್ರಾಮಾ ನಡೀತಾ ಇದೆ ಹೇಗೆ?
ಎಷ್ಟು ಕ್ಲಿಯರ್ ಬರ್ತಾ ಇದೆ ನೋಡಿ.
Kantara a Legend chapter one Kannada with English. So ಇವತ್ತು ಸೊ ಇವತ್ತು ನಾವು ನ್ಯೂಕ್ಲಿಯಸ್ ಮಾಲ್ದಲ್ಲಿ ಕಪಿಲ್ ಥಿಯೇಟರ್ ಸ್ಕ್ರೀನ್ ಎರಡರಲ್ಲಿ ಬಂದಿದ್ದೀವಿ.
Picture ನೋಡಕ್ ರೆಡಿ ಆಗಿದ್ದೀವಿ. ಅದು ಎಷ್ಟು ಗಂಟೆ ಗೊತ್ತಾ? ಹತ್ತು ಗಂಟೆ, ಹತ್ತು ಹತ್ತು ಆಗೈತೇನು ಟೈಮ್.
ಹತ್ತು ಗಂಟೆ ಅಂತ ಟೈಮಿಂಗ್ ಕೊಟ್ಟಿದ್ದಾರೆ.
ಹಾ, ಫಸ್ಟ್ ಟೈಮ್ ಈ ಟೈಮ್ದಲ್ಲಿ ಪಿಕ್ಚರ್ ನೋಡಕ್ ಬಂದಿದ್ವಿ.
ಟೋಟಲಿ ಹೌಸ್ಫುಲ್ ಇದೆ.
ಹಾ, ಮತ್ತೆ ಜ ಭಾಳ ಜನ ಅದಾರ.
ಆಮೇಲೆ ಇದು ಆ, ಜನ ನೋಡಿ ಎಷ್ಟು ತುಂಬಿದ್ದಾರೆ ಎಲ್ಲ ಕಡೆ.
ಎಲ್ಲ ತಗೊಂಡು
ಹ್ಮ್.
ತಂಗಿದ ಪಾಪ್ಕಾರ್ನ್ ಪಾಪ್ಕಾರ್ನ್ ತಿನ್ನೋ ಸ್ಟಾರ್ಟ್ ಆಗೈತಿ. ಇಬ್ರದು ಚಲೋ ಮಾಡ್ಯಾರ.
ನಾವು ತಗೊಂಡ್ ನಡಿ. ನಿನ್ಗೇನ್ ತಿಳಿತಮ್ಮ?
ಹ್ಮ್
ಹ್ಮ್.
ನೀರ್ ಕೂಡ ಟಾಯ್ಗೆ ಹೋಗ್ರಿ ಅಂತ ತಂದಿರು. ಅವ್ರು ಬನ್ನಿ ಮುಖಾನ ತೊಕೊಂಬಂದ್ರಿ ಇವ್ರು ಹೋಗಿ.
ಬಾಳ
ನಮ್ದೆಲ್ಲರದು ನಿದ್ದೆ ಹೊಡೈತಿ.
ನಂಗೂ ನಿದ್ದೆ ಬರತೈತ.
ಬಡ್ಕೊಂಡ್ರ ಮುಖ ಹೇಗ್ ತೊಳ್ಕೊಂಬಂದ್ರಿ?
ಹ? ಇದು ಇದು
ನಿಮ್ದು ಚಾನ್ಸ್ ಐತೆ.
ಅಪ್ಪ ಈಗ
ಜನ ಫುಲ್.
ಮತ್ತೆ ಹೆಂಗ್ ಹೋಗ್ ಬಂದ್ರಿ ನೀವು?
ಎಕ್ಕಿ ಹೋಗ್ಲಿಕ್ಕೆ ಒಳಗೆ ಹೋಗಕ್ಕೂ ದಾರಿ ಇಲ್ಲ, ಒಳಗಿನ ಹೊರಗೆ ಬರೋಕ್ಕೂ ದಾರಿ ಇಲ್ಲ.
ಹ್ಮ್ ಹ್ಮ್ ಮತ್ತೆ ಹೆಂಗ್ ಮಾಡಿದ್ರಿ?
ಅಂತ ನುಸ್ಕೊಂಡು ನುಸ್ಕೊಂಡು ಹೋದೆ.
ಹ್ಮ್ ಅದ್ರಾಗೂ ನುಗ್ಸಾಕ್ ಬರ್ತದ.
ಹ್ಮ್.
ಹೇಳ್ರಲ್ಲ ದೇವ್ರ, ಏನ್ ದೇವ್ರಿ. ಒಂದೂವರೆ ಟೈಮ್ದಾಗ ನಾವ್ ಮನೆಗ್ ಹೋಗ್ತಾ ಇದೀವಿ, ರಾತ್ರಿ ಒಂದೂವರೆ. ಖರ್ಚ ಒಯ್ದು ಒಯ್ತೇನಿಲ್ರಿ. ನೋಡಿ ಜನ ಜಾತ್ರೆ, ಬಾಪ್ರೇ. ನೋಡಿ ರಾತ್ರಿ ಒಂದೂವರೆ ಟೈಮ್ದಾಗ ಬೆಳಗಾವಿ ಒಳಗ ನಾವು ಪಿಕ್ಚರ್ ನೋಡಾಕ ಹೆಂಗ್ ಬಂದಿದೀವಿ. ಫಸ್ಟ್ ಟೈಮ್ ಇದೆ. ಇಷ್ಟು ವರ್ಷದ ನಂತರ ನಾವು ಬಂದು ಇಷ್ಟು ವರ್ಷ ಆಯ್ತು ಬೆಳಗಾವಿಗೆ. ಇವಾಗ ನಾವು ಇಷ್ಟು ರಾತ್ರಿ ಪಿಕ್ಚರ್ ನೋಡಕ್ ಬಂದ್.
ನಿಂತೈತ್ ನೋಡಿ ಇಲ್ಲಿ, ಎಲ್ರು ಕುತ್ಕೊಳ್ಳೋನು. ಎರಡು ಗಂಟೆ ಆತೀಗ ನಾವು ಬಂದ್ವಿ. ಪಿಕ್ಚರ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಅದ, ನೋಡ್ಕೊಂಡ್ ಬಂದ್ವಿ, ಭಾಳ ಇಷ್ಟ ಆಯ್ತು ನಮಗ. ಫಸ್ಟ್ ಕಾಂತಾರ ಪಾರ್ಟ ಅದೊಂದು ಬೇರೆನೇ ಐತಿ, ಇದು ಸೆಕೆಂಡ್ದ ಅಧ್ಯಾಯ ಅಂತ ಐತಿ, ಮತ್ತು ನೆಕ್ಸ್ಟ್ನು ಬರೋದೈತಿ. ಆ, ಇದಂತೂ ನೋಡ್ಕೊಂಡ್ ಬರ್ರಿ, ಚಲೋ. ನೀವು ಹೋಗಿ ನೋಡಿದ್ರನು ಗೊತ್ತಾಗ್ತದೆ ಯಾವ ರೀತಿ ಅದ ಅಂತ ನಿಮ್ಗೆ ತಿಳಿತದ. ಹೋಗಿ ನೋಡ್ಕೊಂಡ್ ಬರ್ರಿ, ಮತ್ತು ನಾನು ನೋಡಿ ಆದ್ಮೇಲೆ ಕಮೆಂಟ್ ಮಾಡ್ರಿ. ಮತ್ತು ಈ ಸ್ಮಾಲ್ ವಿಡಿಯೋ ನಿಮ್ಗೆ ಪಿಕ್ಚರ್ಗೆ ಹೋಗಿ ಬಂದಿದ್ದ ಇಲ್ಲೇ ನಾವು ಮುಗಿಸ್ತೀವಿ. ಮತ್ತು ರಾತ್ರಿ ಎರಡು ಗಂಟೆ ಆಗ್ತದ, ಆಗ ಆಗದ ಈಗ ನಾವು ಸ್ವಲ್ಪ ಆರಾಮ್ ಮಲ್ಕೊಂತೀವಿ. ಅಪ್ಪು, ಹೆಂಗಿತ್ತು ಪಿಕ್ಚರ್?
ಹ್ಮ್ ಚಲೋ ಐತಿ. ಇನ್ನು ಒಂದ್ಸಲ ನೋಡ್ಬೇಕಂತ ಹಿಂಗ ಅನಿಸ್ತದೆ.
ಹಾಂ, ಒಂದ್ಸಲ ಟಿ ವಿ ನೋಡೋಣ ಈಗ.
ಫುಲ್ ಬರ್ತಾಳೆ.